ಮಳವಳ್ಳಿ ತಾಲ್ಲೂಕಿನ ತಮ್ಮಡಹಳ್ಳಿ ಗ್ರಾಮದಲ್ಲಿರುವ ಶ್ರೀ ಮಲೈ ಮಹದೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ದೀಪಾವಳಿ ಅಮಾವಾಸ್ಯೆ ಪ್ರಯುಕ್ತ ಹಾಲರವಿ ಮೆರವಣಿಗೆ ಕಾರ್ಯಕ್ರಮ ವಿಜೃಂಭಣೆಯಿಂದ ನೆರವೇರಿತು. ದೇವಸ್ಥಾನದ ಅರ್ಚಕ ಗುಡ್ಡಪ್ಪ ಅವರ ನೇತೃತ್ವದಲ್ಲಿ ಗ್ರಾಮದ ಮಹಿಳೆಯರು ಮತ್ತು ಮಕ್ಕಳು ಹಾಲರವಿ ಹೊತ್ತು ವೀರಗಾಸೆ ಮತ್ತು ನಗಾರಿಯೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿದರು. ಮೆರವಣಿಗೆಯು ದೇವಸ್ಥಾನದ ಬಳಿ ತಲುಪಿದ ನಂತರ ಹೊತ್ತು ತಂದ ಹಾಲನ್ನು ದೇವರಿಗೆ ಅಭಿಷೇಕ ಮಾಡುವ ಮೂಲಕ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ದೇವಸ್ಥಾನದ ಭಕ್ತ ಮಂಡಳಿ ಸಮಿತಿ ಅಧ್ಯಕ್ಷ ಮಾದೇಶ್, ಅರ್ಚಕ ಮಾದೇಶ್ ಗುಡ್ಡಪ್ಪ, ಗ್ರಾಮದ ಯಜಮಾನರು ಮತ್ತು ಮುಖಂಡರು ಸೇರಿದಂತೆ ಹಲವು ಭಕ್ತರು ಹಾಜರಿದ್ದರು.
ಹುಟ್ಟಿದರಂತೆಯ. ಬಸವಣ್ಣನ ಬಲದಲ್ಲೇ ಬ್ರಹ್ಮದೇವರೇ ಹುಟ್ಟಿದರಂತೆಯ. ಬಸವಣ್ಣನ ಎಡದಲ್ಲೇ ಮಹಾವಿಷ್ಣುವೇ ಹುಟ್ಟಿದರಂತೆಯ. ಬಸವಣ್ಣನ ತೋಳಿನಲ್ಲಿ ಶಿವ ಪಾರ್ವತಿ ಪರಮೇಶ್ವರರು.
ಒಳಗೆ ನಿಂತ್ಕೊಂಡ್ಬಿಟ್ಲಾ?
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.